ಎಲ್ಲರಿಗೂ ನಮಸ್ಕಾರ. ಪ್ರಾಚೀನ ಇತಿಹಾಸದ ಪ್ರಮುಖವಾದಂತಹ PC, PSI, PDO, FDA, SDA ಎಲ್ಲ ಪ್ರಮುಖ CET ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತಹ ಟಾಪ್ 20 ಪ್ರಶ್ನೆಗಳು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಮೊದಲನೇ ಪ್ರಶ್ನೆ, ಹಿಸ್ಟರಿ ಎಂಬ ಕೃತಿ ಬರೆದವರು ಯಾರು? ಉತ್ತರ ಹೆರೋಡೋಟಸ್. ಎರಡನೇ ಪ್ರಶ್ನೆ, ಪ್ರಸ್ತುತ ಭಾರತವು ಏಷ್ಯಾದ ಯಾವ ಭಾಗದಲ್ಲಿದೆ? ಉತ್ತರ ನೈಋತ್ಯ. ಮೂರನೇ ಪ್ರಶ್ನೆ, ಭಾರತವನ್ನು ಹಿಂದೂಸ್ತಾನ್ ಎಂದು ಹೆಸರಿಸಿದವರು ಯಾರು? ಉತ್ತರ ಪರ್ಷಿಯನ್ನರು ಅಥವಾ ಅರಬ್ಬರು. ಪ್ರಶ್ನೆ ಸಂಖ್ಯೆ 4, ಮಂಗೋಲಾಯ್ಡ್ ಜನಾಂಗ ಭಾರತದ ಯಾವ ಭಾಗದಲ್ಲಿದೆ? ಉತ್ತರ ಈಶಾನ್ಯ. ಐದನೇ ಪ್ರಶ್ನೆ, ಭಾರತದಲ್ಲಿ ಪಶ್ಚಿಮ ಘಟ್ಟ ಹೊಂದಿರುವ ಜನಾಂಗ ಯಾವುದು? ಉತ್ತರ ಪ್ರೋಟೋ ಆಸ್ಟ್ರಲಾಯ್ಡ್. ಪ್ರಶ್ನೆ ಸಂಖ್ಯೆ 6, ಉತ್ತರ ಭಾರತ ಹೊಂದಿರುವ ಜನಾಂಗ ಯಾವುದು? ಉತ್ತರ ನಾಡಿಟ್ ಜನಾಂಗ. ಪ್ರಶ್ನೆ ಸಂಖ್ಯೆ 7, ದಕ್ಷಿಣ ಭಾರತದಲ್ಲಿ ಯಾವ ಜನಾಂಗ ವಾಸಿಸುತ್ತಾರೆ? ಉತ್ತರ ಮೆಡಿಟೇರಿಯನ್ ಜನಾಂಗ. ಪ್ರಶ್ನೆ ಸಂಖ್ಯೆ 8, ಭಾರತವನ್ನು ಕರಗಿಸುವ ಮೂನೆ ಎಂದು ಹೆಸರಿಸಿದವರು ಯಾರು ಅಥವಾ ಕರೆದವರು ಯಾರು? ಉತ್ತರ ಪಂಡಿತ್ ಜವಾಹರ್ಲಾಲ್ ನೆಹರು. ಪ್ರಶ್ನೆ ಸಂಖ್ಯೆ 9, ಮಾನವನು ಸಂಶೋಧಿಸಿದ ಮೊದಲ ಲೋಹ ಬೆಳ್ಳಿ. ಪ್ರಶ್ನೆ ಸಂಖ್ಯೆ 10, ಭೂಮಿಯ ಮೇಲೆ ಮಾನವ ಬಳಸಿದ ಮೊದಲ ಲೋಹ ಯಾವುದು? ಉತ್ತರ ತಾಮ್ರ. ಪ್ರಶ್ನೆ ಸಂಖ್ಯೆ 11, ಒಡಿಸ್ಸಾದ ಪ್ರಾಚೀನ ಹೆಸರು? ಉತ್ತರ ಕಳಿಂಗ. 12ನೇ ಪ್ರಶ್ನೆ, ಭಾರತದ ನಾಗರಿಕತೆಯ ತೊಟ್ಟಿಲು ಯಾವುದು? ಸಿಂಧೂ ನಾಗರಿಕತೆ. ಪ್ರಶ್ನೆ ಸಂಖ್ಯೆ 13, ಸಿಂಧೂ ನದಿ ಬಯಲನ್ನು ಮೊಟ್ಟ ಮೊದಲ ಬಾರಿಗೆ ಪತ್ತೆ ಹಚ್ಚಿದವರು ಅಲೆಕ್ಸಾಂಡರ್ ಕ್ಯಾನಿಂಗ್ ಹ್ಯಾಮ್. ಪ್ರಶ್ನೆ ಸಂಖ್ಯೆ 14, ಹರಪ್ಪ ನಗರವನ್ನು ಸಂಶೋಧಿಸಿದವರು ಯಾರು? ಉತ್ತರ ದಯಾರಾಮ್ ಸಹಾನಿ. ಪ್ರಶ್ನೆ ಸಂಖ್ಯೆ 15, RD Banerjee 1922ರಲ್ಲಿ ಸಂಶೋಧಿಸಿದ ನಗರ ಮೆಹೆಂಜೋದಾರೋ. ಪ್ರಶ್ನೆ ಸಂಖ್ಯೆ 16, ಲಂಡನ್ನಿನ ಯಾವ ಪತ್ರಿಕೆಯಲ್ಲಿ ಸಿಂಧೂ ನಾಗರಿಕತೆಯ ಪ್ರಥಮ ಲೇಖನ ಕಂಡುಬಂದಿದೆ? ಉತ್ತರ ಇಲ್ಲುಸ್ಟ್ರೇಟೆಡ್. ಪ್ರಶ್ನೆ ಸಂಖ್ಯೆ 17, ಸಿಂಧೂ ನಾಗರಿಕತೆಯ ವಿಸ್ತೀರ್ಣ 2,50,000 ಚದರ್ ಕಿಲೋಮೀಟರ್. ಪ್ರಶ್ನೆ ಸಂಖ್ಯೆ 18, ಸಿಂಧೂ ನಾಗರಿಕತೆಯ ಉತ್ತರದ ಗಡಿ ನೆಲೆ ಯಾವುದು? ಉತ್ತರ ಕಾಶ್ಮೀರದ ಮಾಂಡು. ಪ್ರಶ್ನೆ ಸಂಖ್ಯೆ 19, ಸಿಂಧೂ ನಾಗರಿಕತೆಯನ್ನು ಹರಪ್ಪ ಸಂಸ್ಕೃತಿ ಎಂದು ಕರೆದವರು? ಉತ್ತರ ಜಾನ್ ಮಾರ್ಷಲ್. ಪ್ರಶ್ನೆ ಸಂಖ್ಯೆ 20, ಹರಪ್ಪ ಸಂಸ್ಕೃತಿಯನ್ನು ಸೋಧಿ ಸಂಸ್ಕೃತಿ ಎಂದು ಹೆಸರಿಸಿದವರು ಅಮಲಾನಂದ್ ಘೋಷ್. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ.